ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಾಸಕರು ಹೈಕಮಾಂಡ್ ನನ್ನ ಜೊತೆಗಿದ್ದಾರೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಸಿದ್ದರಾಮಯ್ಯ. ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ಷಡ್ಯಂತ್ರ, ರಾಜೀನಾಮೆ ಮಾತೇ ಇಲ್ಲ ಅಂತ ಸಿದ್ದರಾಮಯ್ಯ ಗುಡುಗಿದ್ದಾರೆ.
ಒಂದು ದಿನನೇ ನನಗೆ ಶೋಕಾಸ್ ನೋಟಿಸ್ ಅನ್ನ ರಾಜ್ಯಪಾಲರು ಏ ಯಾ ಯಾಕ್ರಿ ಗಲಾಟೆ ಮಾಡ್ತೀರಿ? ಸುಮ್ಮನೆ ಕೇಳಿ. ಏ ಏನ್ ನಿಮ್ ಪ್ರಶ್ನೆ ಏನ್ರಿ? ಇದು ನಾವು ನಿರೀಕ್ಷೆ ಮಾಡಿದ್ದೆ, ನಾನು ಕೂಡ ನಿರೀಕ್ಷೆ ಮಾಡಿದ್ದೆ. ಯಾವಾಗ ರಾಜ್ಯಪಾಲರು ಯಾವಾಗ ರಾಜ್ಯಪಾಲರು ಪಿಟಿಷನ್ ಬಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಬಂದ ದಿನನೇ ನನಗೆ ಶೋಕಾಸ್ ನೋಟಿಸ್ ಅನ್ನ ರಾಜ್ಯಪಾಲರು ಏ ಯಾ ಯಾಕ್ರಿ ಗಲಾಟೆ ಮಾಡ್ತೀರಿ? ಸುಮ್ಮನೆ ಕೇಳಿ. ಏ ಏನ್ ನಿಮ್ ಪ್ರಶ್ನೆ ಏನ್ರಿ? ಇದು ನಾವು ನಿರೀಕ್ಷೆ ಮಾಡಿದ್ದೆ, ನಾನು ಕೂಡ ನಿರೀಕ್ಷೆ ಮಾಡಿದ್ದೆ. ಯಾವಾಗ ರಾಜ್ಯಪಾಲರು ಯಾವಾಗ ರಾಜ್ಯಪಾಲರು ಪಿಟಿಷನ್ ಬಂದ ಇಪ್ಪತ್ತಾರು ಮೂರು ಎರಡ್ ಸಾವಿರ ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ತಪ್ಪು ಮಾಡಿರ್ತಕ್ಕಂಥವ್ರು, ಅವರು ಕಾನೂನು ಬಾಹಿರ ನಡ್ಕೊತಾ ಇರ್ತಕ್ಕಂಥ, ಅವರು ಸಂವಿಧಾನ ಬಾಹಿರ ನಡ್ಕೊತಾ ಇರ್ತಕ್ಕಂಥವ್ರು. ಇವತ್ತು ರಾಜಭವನವನ್ನ ರಾಜಕೀಯ ದಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ರಾಜಭವನನ ಸಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವರೆಲ್ಲರನ್ನೂ ಬಿಟ್ಬಿಟ್ಟು ನನ್ನ ಮೇಲೇನೆ ಕಳಿಸ್ಬೇಕಾದ್ರೆ ಏನು ಅರ್ಥ? ಈಗ ನವೆಂಬರ್ ತಿಂಗಳಲ್ಲಿ ಕುಮಾರಸ್ವಾಮಿ ಮೈ ಮೈನಿಂಗ್ ಇದರಲ್ಲಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ಅಂತೇಳಿ ಅವರೆಲ್ಲ ಎಂಕ್ವೈರಿ ಮಾಡಿ ಲೋಕಾಯುಕ್ತವರು ಬರೆದು ಸ್ಯಾಂಕ್ಷನ್ ಕೇಳಿದ್ದಾರೆ, ಅವ್ರಿಗೆ ಕೊಡ್ಲಿಲ್ಲ. ನನಗ್ ಕೊಡ್ಬೇಕಾದ್ರೆ ಏನರ್ಥ? What does it mean? That Mean to say, let me to say, ಇದು ಒಂದು ದೊಡ್ಡ ಷಡ್ಯಂತ್ರ. ಅವರೆಲ್ಲರನ್ನೂ ಬಿಟ್ಬಿಟ್ಟು ನನ್ನ ಮೇಲೇನೆ ಕಳಿಸ್ಬೇಕಾದ್ರೆ ಏನು ಅರ್ಥ?
ನೋಡಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಈಗ ನವೆಂಬರ್ ತಿಂಗಳಲ್ಲಿ ಕುಮಾರಸ್ವಾಮಿ ಮೈನಿಂಗ್ ಇದರಲ್ಲಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ಅಂತೇಳಿ ಅವರೆಲ್ಲ ಎಂಕ್ವೈರಿ ಮಾಡಿ ಲೋಕಾಯುಕ್ತವರು ಪರ.
ಕಾಂಗ್ರೆಸ್ ಶಾಸಕರು, ಹೈಕಮಾಂಡ್ ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದೆ, ನನಗ ವಿಶ್ವಾಸ ಇದೆ, ನನ್ನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಷಡ್ಯಂತ್ರ ಅಂತ ಕೂಡ ಹೇಳಿದ್ದಾರೆ. ರೈಟ್, ರಾಜೀನಾಮೆ ಕೊಡೋದಿಲ್ಲ, ಆದ್ರೆ ಕಾಂಗ್ರೆಸ್ನ ಮುಂದಿನ ದಾರಿ ಏನು, ಏನ್ ಮಾಡೋದಕ್ಕೆ ಹೊರಟಿದೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಟ್ಟಾರೆ ಬೆಳವಣಿಗೆಗಳ ಕುರಿತಂತೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರ ಸಮಗ್ರ ಮಾಹಿತಿಯನ್ನ ನೀಡ್ತಾರೆ. ರಾಜಪ್ಪ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಹಿನ್ನೆಲೆಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮುಂದಿನ ನಡೆ ಏನಿರಬಹುದು ಅನ್ನೋದೇ ಸದ್ಯದ ಪ್ರಶ್ನೆ. ರಾಜಕೀಯವಾಗಿ ಯಾವ ಸ್ಟ್ಯಾಂಡ್ ಅನ್ನ ತಗೊಳ್ಬೋದು?
ದಿವ್ಯಶ್ರೀ, ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಂಥ ತೀರ ಏನು ಎರಡು ಪ್ರಮುಖ ಆಪ್ಷನ್ಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದೆ ಇದೆ. ಮೊದಲನೇದಾಗಿ ಇದನ್ನು ರಾಜಕೀಯವಾಗಿ ಎದುರು ಎದುರಿಸುವಂಥದ್ದು, ಎರಡನೇದಾಗಿ ಕಾನೂನಾತ್ಮಕವಾಗಿ ಈ ಒಂದು ಹೋರಾಟವನ್ನು ಮಾಡುವಂಥದ್ದು. ಇವೆರಡನ್ನು ಹೊರತುಪಡಿಸಿ ಮತ್ಯಾವುದೋ ಆಪ್ಷನ್ಗಳಿಲ್ಲ ಮತ್ತು ಅದು ಅವರ ಅನಿವಾರ್ಯತೆಯೂ ಕೂಡ. ಸಿದ್ದರಾಮಯ್ಯನವರು ಈಗ ಆಲ್ರೆಡಿ ಏನು ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ತಮ್ಮ ಸ್ಪಷ್ಟೀಕರಣ ಕೊಡುವಂಥ ಪ್ರಯತ್ನವನ್ನು ಮಾಡಿದರೆ, ಇಡೀ ಪ್ರಕರಣದಲ್ಲಿ ನನ್ನ ಪಾತ್ರ ಎಲ್ಲೂ ಸಹ ಇಲ್ಲ ಮತ್ತು ನಾನು ಈ ಪ್ರಕರಣದಲ್ಲಿ ಎಲ್ಲೂ ಸಹ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿಲ್ಲ ಅಂತ ಅನ್ನೋದನ್ನು ಪದೇ ಪದೇ ಅವರು ಉಲ್ಲೇಖ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೂ ಸಹ ಅವರು ಏನು ಹದಿನಾಲ್ಕು ನಿವೇಶನ ಪಡೆಯುವಂಥ ಸಂದರ್ಭದಲ್ಲಿರ್ಬೋದು ಅಥವಾ ಜಮೀನನ್ನು ಡಿನೋಟಿಫೈ ಮಾಡೋದಿರ್ಬೋದು, ಅದಾದ ನಂತರ ಜಮೀನನ್ನು ಹಸ್ತಾಂತರ ಮಾಡೋ ಸಂದರ್ಭದಿರ್ಬೋದು ಮತ್ತು ಇವರು ಅದನ್ನು ಎರಡು ಸಾವಿರದ ಹದಿಮೂರರ ತಮ್ಮ ಪತ್ನಿ ತಮ್ಮ ಪತಿ ಆ ಪತ್ನಿಯಿಂದ ಈ ಒಂದು ಜಮೀನು ಬಂದಂಥ ಸಂದರ್ಭದಲ್ಲಿ ಅಥವಾ ಅವರ ಆ ಸಹೋದರ ಮಲ್ಲಿಕಾರ್ಜುನಿಂದ ಇವರ ಪತ್ನಿಗೆ ದಾನವಾಗಿ ಬಂದ ನಂತರ ಸಿದ್ದರಾಮಯ್ಯನವರು ಅದನ್ನು ತಮ್ಮ ಅಫಿಡವಿಟ್ನಲ್ಲಿ ಉಲ್ಲೇಖ ಮಾಡೋ ವಿಚಾರ ಇರ್ಬೋದು. ಇವೆಲ್ಲ ವಿಚಾರಗಳು ಸಹ ಬೇರೆ ಬೇರೆ ಹಂತದಲ್ಲಿ ಆರೋಪಕ್ಕೆ ತುತ್ತಾಗಿವೆ. ಹೀಗಾಗಿ ಈ ಒಂದು ವಿಷಯವನ್ನು ಮುಖ್ಯಮಂತ್ರಿಗಳು ನನ್ನ ಮೇಲೆ ಆರೋಪ ಬಂದಿದ್ರೆ ನಾನೇ ಕ್ಲೀನ್ ಚಿಟ್ಟನ್ನು ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಅನ್ನೋದು ರಾಜ್ಯಪಾಲರು ಮತ್ತು ದೂರುದಾರರ ಪ್ರಶ್ನೆ. ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಆರೋಪ ಬಂದಿದೆ, ಅವರೇ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಾನು ಕ್ಲೀನ್ ಚಿಟ್ ಇದ್ದೀನಿ, ನನ್ನ ಮೇಲೆ ಯಾವುದೇ ಆರೋಪ ಇಲ್ಲ ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಅದು ಒಂದು ಯಾವ್ದಾದ್ರು ತನಿಖಾ ಏಜೆನ್ಸಿ ಮೂಲಕ ತನಿಖೆಯಾಗಿ ಸಿದ್ದರಾಮಯ್ಯ ಈ ಒಂದು ಪ್ರಕರಣದಲ್ಲಿ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿಲ್ಲ ಅಂತ ಅನ್ನೋದು ಸಾಬೀತು ಮಾಡಬೇಕಾಗತ್ತೆ ಅಂತ ಅನ್ನೋದು. ಆ ಒಂದು ಕಾರಣಕ್ಕೋಸ್ಕರ ನಾವು ತನಿಖೆಗೆ ಆದೇಶವನ್ನು ಕೊಟ್ಟಿದ್ದೇವೆ ಅಂತ ಅನ್ನೋದು ರಾಜ್ಯಪಾಲರ ವಾದವಾಗಿದೆ. ಮತ್ತು ಮಧ್ಯಪ್ರದೇಶ ವರ್ಸಸ್ ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ಒಂದು ಪ್ರಕರಣದಲ್ಲಿ ಆ ಪ್ರಕರಣವನ್ನು ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ನೀಡುವ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಏನು ಶಿಫಾರಸು ಮಾಡಿದ್ರು ಆ ಶಿಫಾರಸನ್ನ ನಾವು ನಿರ್ ನಿರ್ಣಯಗಳನ್ನು ತಿರಸ್ಕರಿಸ್ತೇನೆ ಅಂತ ಅನ್ನೋದನ್ನು ಏನು ತಿಳಿಸಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಈಗ ರಾಜ್ಯಪಾಲರು ಕೊಟ್ಟಿರುವಂಥ ಹನ್ನೆರಡು ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡು ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೋರ್ಟ್ ಮೆಟ್ಟಿಲಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಇಂದು ಸಂಜೆ ಐದು ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ಈ ಒಂದು ಸಂಜೆ ಐದು ಗಂಟೆಗೆ D C M D K Shivakumar ನೇತೃತ್ವದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ರಾಜ್ಯಪಾಲರು ನೀಡುವಂಥ ಏನು ಈ ಒಂದು ಅನುಮತಿಯನ್ನು ತಿರಸ್ಕಾರ ಮಾಡಿಸಬೇಕು ಅಥವಾ ಅದನ್ನು ಖಂಡನಾ ನಿರ್ಣಯವನ್ನು ಮಂಡಿಸುವಂಥ ಒಂದು ಸಾಧ್ಯತೆ ಇದೆ. ಆ ಒಂದು ಖಂಡನಾ ನಿರ್ಣಯವನ್ನು ಮಂಡಿಸಿ ತೀರ್ಮಾನವನ್ನು ಕೈಗೊಂಡು ರಾಜ್ಯ ಸರ್ಕಾರ ರಾಜ್ಯಪಾಲ ಕಳಿಸ್ತಾರೆ. ಆ ಒಂದು ಈ ಒಂದು ಕಳಿಸುವ ಮೂಲಕ ಇಡೀ ಸರ್ಕಾರ ಸಿದ್ದರಾಮಯ್ಯನ ಬೆನ್ನಿಗಿದೆ, ಸಿದ್ದರಾಮಯ್ಯ ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ಅನ್ನೋದನ್ನ ಬಿಂಬಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇನ್ನು ಮೂರನೇದಾಗಿ ಬಿಜೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಈ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಈ ಒಂದು ಪ್ರಕರಣದಿಂದ ಏನು ಡಿನೋಟಿಫಿಕೇಶನ್ ಈ ಒಂದು ಪ್ರಕರಣ ಏನಿದೆ, ಮುಡಾ ಒಂದು ಪ್ರಕರಣ, ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನ ಪಾತ್ರ ಎಲ್ಲೂ ಇಲ್ಲಿ ಕಂಡು ಬಂದಿಲ್ಲ. ಹಾಗಾಗಿ ಅವರ ಪತ್ನಿ ಪತ್ನಿಗೆ ನೀಡಿರುವಂಥ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಲ್ಯಾಂಡನ್ನು ತೆಗೆದುಕೊಳ್ಳುವಂಥದ್ದು ತಪ್ಪೇನಿದೆ. ಹಾಗಾಗಿ ಇದನ್ನು ಕಾನೂನು ಪ್ರಕಾರ ಹೋರಾಟ ಮಾಡೋಣ, ನಾವು ಇಡೀ ಪಕ್ಷದ ಹೈಕಮಾಂಡ್ ಅದೇ ರೀತಿ ಕಾಂಗ್ರೆಸ್ ನಾಯಕರು ಮತ್ತು ಇಂಡಿಯಾ ಒಕ್ಕೂಟ ಸಿದ್ದರಾಮಯ್ಯನಿಗೆ ಬೆನ್ನಿಗೆ ನಿಲ್ಲೋಣ ಅಂತ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನಿಗೆ ಒಂದು ರೀತಿ ಮಾರಲ್ಲಿ ಪಕ್ಷದ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಸಪೋರ್ಟನ್ನು ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಕ್ಯಾಬಿನೆಟ್ ಅನ್ನು ಎಲ್ಲ ಸಚಿವರುಗಳು ಸಿದ್ದರಾಮಯ್ಯನ ಬೆನ್ನಿಗೆ ನಿಂತಿದ್ದಾರೆ. ಮೂರನೇದಾಗಿ ತಪ್ಪು ಮಾಡಿಲ್ಲ ಅಂತ ಅನ್ನೋದನ್ನ ಅವರು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯನ ಕೈಗೊಂಡು ಖಂಡನಾ ನಿರ್ಣಯವನ್ನು ರಾಜ್ಯಪಾಲ ಕಳಿಸ್ಕೊಡ್ತಾರೆ. ನಾಲ್ಕನೇದಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಿಂದ ಅಪೀಲ್ ಮಾಡೋ ಮೂಲಕ ರಾಜ್ಯಪಾಲರು ಯಾವೆಲ್ಲ ಅಂಶಗಳನ್ನು ಆಧಾರವಾಗಿಟ್ಕೊಂಡು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದು ತಪ್ಪು, ಇದು ಕಾನೂನು ಬಾಹಿರ ಮತ್ತು ರಾಜ್ಯಪಾಲರಿಗೆ ಆ ಒಂದು ಅಧಿಕಾರ ಇಲ್ಲ ಅಂತ ಅನ್ನೋದು ಒಂದು ವಿಷಯ. ಎರಡನೇದಾಗಿ ಇಡೀ ಒಂದು ಪ್ರಕರಣ ರಾಜಕೀಯ ಪ್ರೇರಿತವಾಗಿ ಒಂದು ಆಡಳಿತ ಒಂದು ಆ ಜನರಿಂದ ಆಯ್ಕೆಯಾದಂಥ ಸರ್ಕಾರವನ್ನು ಪದಚ್ಯುತಗೊಳಿಸುವ ಅಥವಾ ಸರ್ಕಾರವನ್ನು ಪತನಗೊಳಿಸುವಂಥ ಸಂಚನ್ನು ರೂಪಿಸುವಂಥ ಒಂದು ಷಡ್ಯಂತ್ರದ ಭಾಗವಾಗಿದೆ. ಆ ಒಂದು ಭಾಗದಲ್ಲಿ ರಾಜ್ಯಪಾಲರು ಭಾಗಿಯಾಗಿದ್ದಾರೆ ಅಂತ ಅನ್ನೋ ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡುವಂಥ ಒಂದು ಸಾಧ್ಯತೆ ಇದೆ. ಹೀಗಾಗಿ ಸಿದ್ದರಾಮಯ್ಯಗಿರುವಂಥ ಈ ಒಂದು ಎರಡು ಮೂರು ಆಪ್ಷನ್ಗಳನ್ನು ಮೊದಲನೇದಾಗಿ ಕಾನೂನಾತ್ಮಕ ಅಂಶಗಳನ್ನು ಈಗಾಗಲೇ ಪರಿಗಣನೆ ತೆಗೆದುಕೊಂಡಿದ್ದಾರೆ. ನಿಂದು ನಾಳೆ ಅಥವಾ ನಾಳೆದ್ರೊಳಗೆ ಸೋಮವಾರದೊಳಗಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಈ ಸಂಬಂಧಪಟ್ಟಂತೆ ಪಿಟಿಷನ್ ದಾಖಲೆ ಮಾಡಲಿಕ್ಕೆ ಅಭಿಷೇಕ್ ಮನು ಸಿಂಘ್ವಿ ನೇತೃತ್ವದ ತಂಡ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ಹಿಂದೆನೇ ಆಗಲೇ ಏನು ಸಚಿವ ಈ ಮುಖ್ಯಮಂತ್ರಿಗಳ ಕಾನೂನು ಸಚಿವ ಕಾನೂನು ಸಲಹೆಗಾರಾದಂಥ ಪನ್ನಡ ನೇತೃತ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಲೀಗಲ್ ಆಸ್ಪೆಕ್ಟನ್ನು ಒಂದಷ್ಟು ಚರ್ಚೆ ಮಾಡಲಾಗಿತ್ತು ಮತ್ತು ಹಿರಿಯ ಕಾನೂನು ತಜ್ಞರು ಸಹ ಒಂದಷ್ಟು ಸಲಹೆಯನ್ನು ಪಡೆದುಕೊಳ್ಳಲಾಗಿದೆ. ಹೀಗಾಗಿ ನಾವು ಒಂದು ರೀತಿ ಹೇಳಬೇಕು ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸಿದ್ದರಾಮಯ್ಯನ ವಿರುದ್ಧ ಏನು ಮುಡಾ ಪ್ರಕರಣ ಸಂಬಂಧಪಟ್ಟಂತೆ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ವಿ. ಆ ಪಾದಯಾತ್ರೆಯ ಪರಿಣಾಮವಾಗಿ ರಾಜ್ಯಪಾಲರು ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅವರು ಬೆನ್ನನ್ನು ತಟ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಮೂರು ಜನ ದೂರುದಾರ ಅಂತ ಪ್ರದೀಪ್ ಇರ್ಬೋದು, ಸಾ ಸ್ನೇಹಮಯಿ ಕೃಷ್ಣ ಇರ್ಬೋದು ಮತ್ತು ಟಿ ಜೆ ಅಬ್ರಹಾಂ ಅವರು ಮೂರು ಜನ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ರು. ಹಾಗಾಗಿ ರಾಜ್ಯಪಾಲರು ಈ ಒಂದು ಸಂಬಂಧಪಟ್ಟಂತೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸೋಮವಾರ ವಿಶೇಷ ಮತ್ತು ವಿಚಿತ್ರ ಅಂತಂದರೆ ಸೋಮವಾರ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವರ್ಡಿಕ್ಷನ್ ಇದೆ ಅಂತಂದರೆ ಈ ಒಂದು ಪ್ರಕರಣವನ್ನು, ಸಿದ್ದರಾಮಯ್ಯ ಪ್ರಕರಣವನ್ನು ನಾವು ವಿಚಾರಣೆಗೆ ಕೈಗೆತ್ಕೋಬೇಕೇ ಬೇಡವೇ ಅಂತ ಬಗ್ಗೆ ನಿರ್ಣಯವನ್ನು, ತೀರ್ಮಾನವನ್ನು ಅಂತಿಮವಾಗಿ ನ್ಯಾಯಾಲಯ ಕೈಗೊಳ್ಳುವಂಥ ಒಂದು ಸಾಧ್ಯತೆ ಇದೆ. ಅದಕ್ಕೂ ಮುಂಚೆನೇ ರಾಜ್ಯಪಾಲರು ಈ ಒಂದು ನಿರ್ಣಯವನ್ನು ತೆಗೆದುಕೊಂಡಿರುವಂಥ ಅಥವಾ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರೋದ್ರ ಮೂಲಕ ಮುಂದಿನ ನಡೆ ಲೋಕಾಯುಕ್ತರು, ಮೈಸೂರಿನ ಲೋಕಾಯುಕ್ತರು ಎಫ್ ಐ ಆರ್ನ ದಾಖಲಿಸಬೇಕಾಗತ್ತೆ. ಆದರೆ ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳನ್ನು ಪರಿಗಣಿಸಿದ್ದೇ ಆದಲ್ಲಿ ಈ ಒಂದು ಎಫ್ ಐ ಆರ್ನಲ್ಲಿ, ಲೋಕಾಯುಕ್ತ ದಾಖಲಿಸುವಂಥ ಎಫ್ ಐ ಆರ್ನಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನ ಉಲ್ಲೇಖ ಮಾಡುವಂಥ ಸಾಧ್ಯತೆ ಇದೆಯಾ ಅಂತ ಅನ್ನೋದು ಪ್ರಶ್ನೆ. ಒಂದು ವೇಳೆ ಉಲ್ಲೇಖ ಮಾಡಿದ್ದೇ ಆದಲ್ಲಿ ಕಾನೂನಿನಲ್ಲಿ ಅವರು ಚಾಲೆಂಜ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಯಾಕಂದ್ರೆ ಅಲ್ಲಿ ನೇರವಾಗಿ ಅವರು ಭಾಗಿಯಾಗಿಲ್ಲ, ಅವರ ಪತ್ನಿ ಹೆಸರಲ್ಲಿ ಅದು ಜಮೀನು ಇರೋ ಕಾರಣಕ್ಕೋಸ್ಕರ ಮತ್ತು ಜಮೀನು ವರ್ಗಾವಣೆ ಆಗಿರೋ ಕಾರಣಕ್ಕೋಸ್ಕರ ಇವೆಲ್ಲ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಸಾಕ್ಷ್ಯವನ್ನ ಅಥವಾ ಸಿದ್ದರಾಮಯ್ಯನವರ ಅಧಿ ಅಧಿಕಾರ ದುರುಪಯೋಗವನ್ನ ಸಾಬೀತು ಮಾಡುವಂಥ ಸಾಕ್ಷ್ಯಗಳನ್ನು ಉಲ್ಲೇಖ ಮಾಡಬೇಕಾಗತ್ತೆ.
Okay,
ಅಥವಾ ಯಾವ ಸೆಕ್ಷನಲ್ಲಿ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಅಟ್ರಾಕ್ಟ್ ಆಗ್ತಾರೆ ಅಂತ ಅನ್ನೋದನ್ನ ಲೋಕಾಯುಕ್ತ ಒಂದು ಎಫ್ ಐ ಆರ್ನಲ್ಲಿ ದಾಖಲಿಸಬೇಕಾಗತ್ತೆ. ಅದಾದ ನಂತರ ತನಿಖೆ ಇರ್ಬೋದು, ಸಿದ್ದರಾಮಯ್ಯನ ವಿಚಾರಣೆ ಇರ್ಬೋದು, ಸಿದ್ದರಾ ಸಿದ್ದರಾಮಯ್ಯನವರ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬಂದಾಗ ಮಾತ್ರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗತ್ತೆ. ಯಾಕಂದರೆ ಮುಖ್ಯಮಂತ್ರಿ ಆಗಿದ್ದುಕೊಂಡು ಅವರು ತನಿಖೆಯನ್ನು ವಿಚಾರಣೆಗೆ ಎದುರಿಸಲಿಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ತಮ್ಮ ಕೆಳಹಂತದ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಬೇಕು ಅಂತಂದರೆ ಅವರು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ವ್ಯಕ್ತಿ ಆಗಿರೋ ಕಾರಣಕ್ಕೋಸ್ಕರ ಕೆಳಹಂತದ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ನೈತಿಕ ಮತ್ತು ಜವಾಬ್ದಾರಿಯ ಸ್ಥಾ ಒಂದು ಸ್ಥಾನದಲ್ಲಿರುವ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗತ್ತೆ. ಅಲ್ಲಿಯ ತನಕ ಎಫ್ ಐ ಆರ್ನ ದಾಖಲಿಸಿ ತನಿಖೆ ಮಾಡುವ ತನಕನೂ ಸಹ ಮುಖ್ಯಮಂತ್ರಿ ಸೇಫ್ ಆಗಿದ್ದಾರೆ. ಇನ್ನು ಎರಡನೇ ವಿಷಯ ಅಂತಂದರೆ, ಈಗಾಗಲೇ ನಾವು ಬೇರೆ ಬೇರೆ ಪ್ರಕರಣವನ್ನು ಗಮನಿಸಬೇಕಾಗತ್ತೆ. ಇ ಡಿ ಪ್ರಕರಣ, ದೆಹಲಿಯಲ್ಲಿ ಏನು ಅಬಕಾರಿ ಪ್ರಕರಣ ಸಂಬಂಧಪಟ್ಟಂತೆ ಅರವಿಂದ್ ಕೇಜ್ರಿವಾಲ್ ಅವರು ಅವರು ಬಂಧನದಲ್ಲಿ ಇದ್ಕೊಂಡು ಸಂದರ್ಭದಲ್ಲೂ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಈ ಹಿಂದೆ ಜಾರ್ಖಂಡ್ ಮುಖ್ಯಮಂತ್ರಿ ಆಗಿದ್ದಂತಹ ಏನು ಹೇಮಂತ್ ಸೊರೇನ್ ಅವರು ಸಹ ಮುಖ್ಯಮಂತ್ರಿಯಾಗಿ ಇ ಡಿಯ ಸುಮಾರು ಒಂಬತ್ತು ನೋಟಿಸ್ಗಳನ್ನು ಪಡ್ಕೊಂಡ ನಂತರ ಅವರು ರಾಜೀನಾಮೆ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು ಬಂಧಿಸುವ ಸಂದರ್ಭದಲ್ಲಿ. ಹೀಗಾಗಿ ಬೇರೆ ಬೇರೆ ಕಾನೂನಾತ್ಮಕ ಆಯಾಮಗಳನ್ನು ಮತ್ತು ಬೇರೆ ಬೇರೆ ವಿಚಾರಗಳನ್ನು ರಾಜ್ಯ ಸರ್ಕಾರನೂ ಸಹ ಅದನ್ನು ಪರಿಶೀಲನೆ ನಡೆಸ್ತಾ ಇದೆ, ಕೇಂದ್ರ ಸರ್ಕಾರವೂ ಸಹ ಪರಿಶೀಲನೆ ನಡೆಸಿದೆ, ರಾಜ್ಯಪಾಲರು ಪರಿಶೀಲನೆ ನಡೆಸಿದ್ದಾರೆ. ಇವೆಲ್ಲವೂ ಸಹ ಮತ್ತಷ್ಟು ಕಾನೂನಾತ್ಮಕ ವಿಷಯಗಳಲ್ಲಿ ನಿಜಕ್ಕೂ ರಾಜ್ಯಪಾಲರು ಕೊಟ್ಟಿರುವಂಥ ಆ ಪರ್ಮಿಷನ್ನು ಲೀಗಲ್ ಆಗಿದೆಯಾ ಅಥವಾ ಇಲ್ಲೀಗಲ್ ಆಗಿದೆಯಾ ಮತ್ತು ಒಂದು ವೇಳೆ ಸಿದ್ದರಾಮಯ್ಯ ಅಧಿಕಾರ ದುರ್ಬಳಕೆಯನ್ನು ಹೇಗೆ ಮಾಡಿಕೊಂಡಿದ್ದಾರೆ ಅಂತ ಅನ್ನೋದು ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ. ಮತ್ತು ಎಫ್ ಐ ಆರ್ನ ದಾಖಲಿಸಿ ಸಿದ್ದರಾಮಯ್ಯ ಹೆಸರನ್ನು ಉಲ್ಲೇಖ ಮಾಡಿದ್ದೇ ಆದಲ್ಲಿ ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಇದೆ. ಹೀಗಾಗಿ ಈ ಎಲ್ಲ ಆಯಾಮಗಳು ಸಹ ಈಗ ಚರ್ಚೆಯಲ್ಲಿವೆ. ಇವು ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪವನ್ನು ಪಡ್ಕೊಡ್ತದೆ, ಎಫ್ ಐ ಆರ್ನ ಯಾವಾಗ ದಾಖಲಿಸ್ತಾರೆ ಲೋಕಾಯುಕ್ತರು, ಅದಾದ ನಂತರ ಇಡೀ ಒಂದು ಪ್ರಕರಣದ ಸ್ವರೂಪ ಮತ್ತಷ್ಟು ತೀವ್ರಗೊಳ್ಳುವಂಥ ಸಾಧ್ಯತೆ ಹೆಚ್ಚಿದೆ. ದಿವ್ಯಶ್ರೀ.
Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.